ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ. ನಾನು ಇವತ್ತು ನಿಮಗೆ ಕರ್ಕೊಂಡು ಹೋಗುತ್ತಂಥ ಜಾಗ ಬಂದುಬಿಟ್ಟು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕದ ಹಾಲಹಳ್ಳಿ ಗ್ರಾಮದಲ್ಲಿರುವಂತಹ ಒಂದು ಸಂಗಮೇಶ್ವರ ಕೊಳ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನಿದೆ ಆ ದೇವಸ್ಥಾನದ ಬಗ್ಗೆ ಹಾಗೂ ಅಲ್ಲಿರುವಂಥ ವಾತಾವರಣದ ಬಗ್ಗೆ, ಸೊ ಅಲ್ಲಿ ದೇವರ ಹತ್ರ ಇರ್ತಕ್ಕಂಥ ಒಂದು ವಿಶೇಷತೆ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಓಕೆನಾ? ನೋಡಿ.
ಅದಾದ್ಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಗುಂಡ ಅಂದ್ರೆ ಬಾವಿ ಅಂತೀರಲ್ಲ ನೀವು, ಸೊ ಆ ಬಾವಿ ಕೊಳ ಇದೆ ಇಲ್ಲೊಂದು. ಈ ಕೊಳದ ವಿಶೇಷತೆ ಏನಂದ್ರೆ ಬನ್ನಿ ತೋರಿಸ್ತೀನಿ, ಹಾಗೆ ಮಾತಾಡ್ಕೊಂಡು ಹೋಗೋಣ. ಸುಮ್ಮನೆ ನಿಮ್ಗೆ ನಿಂತ್ಕೊಂಡು ಹೇಳಿದ್ರೆ ಅಷ್ಟೊಂದು ಗೊತ್ತಾಗಲ್ಲ. ಇಲ್ಲಿ ಇಲ್ಲಿದೆ ಕೊಳ. ಈ ಕೊಳದ ವಿಶೇಷತೆ ಏನಂದ್ರೆ ಎಂಥದೇ ಬರಗಾಲ ಬರಲಿ ಫ್ರೆಂಡ್ಸ್, ಇಡೀ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಬರಗಾಲ ಅವಾಗೆಲ್ಲ ಬಂದಿರುವಂಥದ್ದು. ಬಂದರೂ ಕೂಡ ಇಲ್ಲಿ ಮಾತ್ರ ಎಷ್ಟಿದೆ ನೀರು ಅಷ್ಟೇ ಇರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಈ ಗುಂಡದಲ್ಲಿ ಇರುವಂಥ ನೀರು ಕಮ್ಮಿನೇ ಆಗಲ್ಲ. ಬೇಕಾದ್ರೂ ಒಂದ್ಸರಿ ನೋಡಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ ಫಸ್ಟ್.
ದೇವಾದಿ ದೇವತೆಗಳಲ್ಲಿ
ನೋಡಿ ಫ್ರೆಂಡ್ಸ್, ಇದೇ ಕೊಳ. ಈ ಕೊಳ ಇಷ್ಟೇ ನೀರಿರುತ್ತೆ, ಎಲ್ಲಿವರೆಗೂ ಇದೆ ಇಷ್ಟೇ ಇರೋದು. ಎಂತ ಬೇಸಿಗೆ ಬಂದ್ರು ಕೂಡ ಇಲ್ಲಿ ನೀರು ಮಾತ್ರ ಕಮ್ಮಿ ಆಗಲ್ಲ. ಈ ನೀರು ಎಷ್ಟು ಸ್ವೀಟ್ ಆಗಿದೆ ಅಂದ್ರೆ ನೋಡಿ, ಒಂದು ಸ್ವಲ್ಪ ನೀರು ಕುಡಿಯೋಣ. ಮಾಡೋ ನೀರು ಮಾತ್ರ ಇಷ್ಟೊಂದು ಸ್ವೀಟ್ ಆಗಿದೆ ಗುರು, ಸಖತ್ತಾಗಿದೆ ನೀರು ಮಾತ್ರ ಕೇಳಬೇಡಿ. ಎಷ್ಟೊಂದು ಸ್ವೀಟ್. ಒಂದು ಎಳೆ ನೀರು ಇರ್ತದಲ್ಲ, ಎಳೆ ನೀರು ಕುಡ್ದಷ್ಟು ಸ್ವೀಟ್ ಆಗಿದೆ. ಅದಾದ್ಮೇಲೆ ಇದನ್ನ ಬಿಟ್ಟು ಇನ್ನೊಂದು ಚಿಕ್ಕದಾಗಿ ಒಂದು ಕುಂಡ ಇದೆ. ಸೊ ಅದ್ರ ಏನ್ ಗೊತ್ತಾ, ಅದನ್ನ ನೀವು ನೋಡಿ ಸಾಕ. ಇಲ್ಲಿ ಎಲ್ಲೇ ನೋಡಿದ್ರು ಇಷ್ಟು ಚಿಕ್ಕ ಚಿಕ್ಕ ಕುಂಡಗಳೇ ಇರ್ತವೆ. ಬಟ್ ಇಲ್ಲೂ ಬೇಸಿಗೆ ಎಂತ ಬೇಸಿಗೆ ಬಂದ್ರು ಒಂಚೂರು ನೀರು ಕಮ್ಮಿ ಆಗಲ್ಲ. ಬನ್ನಿ ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನಿಮ್ಗೆ ಅದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ.
ಪರಿಹರಿಸುತ್ತೆ.
ಸೊ ಇವಾಗ ನೋಡ್ರಿ, ನೀವು ನೋಡ್ಕೊಂಡು ಬಂದಿವಿ ಇವಾಗ ನಾವು ಆ ಕುಂಡನ. ಸೊ ಅದಾದ್ಮೇಲೆ ಇಲ್ಲಿ ನೋಡಿ ನೇರಳೆ ಗಿಡಗಳಿದ್ದಾವೆ, ನೋಡ್ತಾ ಇದ್ದೀರಾ? ಈ ನೇರಳೆ ಗಿಡಗಳು ಅಬ್ಬಾ ಎಷ್ಟು ಇದಾವೆ ಅಂದ್ರೆ ಕೇಳಬೇಡಿ. ಇಲ್ಲಿ ನೇರಳೆ ಹಣ್ಣಿನ ಮರನೂ ಅಷ್ಟೇ ಇದಾವೆ, ಮಾವಿನಕಾಯಿ ಮರಗಳು ಅಷ್ಟೇ ಇದಾವೆ. ಫ್ರೂಟ್ಸ್ಗಳು ಕಮ್ಮಿ ಇಲ್ಲ ಗುರು, ತಿನ್ನೋಕು ಅಂತ ಸಖತ್ತ. ಇಲ್ಲಿ ಯಾರಾದ್ರೂ ಬಂದ್ರೆ ಓಡಾಡಕ್ ಸುತ್ತಾಡಕ್ ಬಂದ್ರೆ ಮಾತ್ರ ನೆಮ್ಮದಿ ಸಖತ್ತಾಗಿರ್ಬೋದು. ನೋಡಿ ಎಷ್ಟೊಂದು ಸಖತ್ ಪ್ರಕೃತಿ ಮಾತ್ರ ಹಬ್ಬ ಕೇಳ್ಬೇಡಿ. ಬರ್ರಿ ಆ ಕುಂಡದ ಹತ್ರ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಹಾಗೆ ಫಸ್ಟ್ ನೀವು ಹಾಗೆ ಈ ಜಾಗ ಒಂದ್ರಲ್ಲಿ ತೋರಿಸ್ತಾ ಇದೀನಿ, ನೋಡ್ಕೊತೀವಿ ಒಂದ್ಸರಿ.
ನೋಡಿ ಫ್ರೆಂಡ್ಸ್, ನೇರಳೆ ಹಣ್ಣಿನ ಗಿಡ ಐತೆ. ನೇರಳೆ ಹಣ್ಣು ಎಷ್ಟಿದಾವೆ ಅಬ್ಬಾ, ಕೇಳಿಬೇಡಿ, ಎಷ್ಟು ಫುಲ್ ಸಾಕಾಗಿ. ಇಲ್ಲಿ ಬಂದ್ರೆ ಸಾಕು, ನೀವು ನೇರಳೆ ಹಣ್ಣು ತಿನ್ಕೊಂಡು ಹೋಗ್ಬೋದು ಬೇಕಾದ್ರೆ. ಬನ್ರಿ, ಕುಂಡ ಹತ್ರ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹಾಗೆ ಇಲ್ಲಿ ಇರೋ ವ್ಯೂನ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ನೋಡಿ ಜಾಗ. ಕುಂಡ ಬಾ ಬಾಗುರು.
ಆಯ್ತು, ದುಂಡಾಕ ಬಂದಿರೋದು.
ಜೂಮ್ ಹಾಕು. ಏನು ಮಾತಾಡ್ಬೇಡಿ.
ಪಾಂಟಿ ಕಡೆ ಇದ್ರ. ಹಾ, ಆಯ್ತು.
ಹಲೋ, ಹಾಯ್, ನಮಸ್ಕಾರ ಗೆಳೆಯರೆ. ಏನಂದರೆ ನಾನಿವತ್ತು ನಿಮಗೆ ಕರ್ಕೊಂಡು ಬಂದಂಥ ಜಾಗ ಬಂದುಬಿಟ್ಟು ಭಾಲ್ಕಿ ತಾಲೂಕು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಹಲಹಳ್ಳಿ ಅಂತಕ್ಕಂಥ ಒಂದು ಸಂಗಮೇಶ್ವರ ಕೊಳ ದೇವಸ್ಥಾನಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಬಂದಿದ್ದೀನಿ. ಸೊ ಇದಕ್ಕೂ ಮುಂಚೆ ಸುಮಾರು ಜನ ಇಲ್ಲಿ ಬಂದುಬಿಟ್ಟು ದೇವಸ್ಥಾನದ ಬಗ್ಗೆ ಸುಮಾರು ವೀಡಿಯೋಗಳನ್ನು ಮಾಡಿದ್ದಾರೆ. ಆದರೆ ನಾನು ನಿಮ್ಮನ್ನು ಇವತ್ತು ಏನು ತಿಳಿಸ್ಕೊಡ್ತಾ ಇದ್ದೇನೆ ಅಂದರೆ, ತನ್ನದೇ ಆದ ಒಂದು ವಿಶೇಷತೆ ಇರ್ತಕ್ಕಂಥ ಪ್ರತಿಯೊಂದು ದೇವಸ್ಥಾನ. ಸೊ ಅದನ್ನ ಬಗ್ಗೆ ಸಂಪೂರ್ಣ ಒಂದು ಸ್ವಲ್ಪ ಮಾಹಿತಿ ಕೊಡೋಣ ಅಂತ. ಸೊ ನನಗೆ ಗೊತ್ತಿರುವಷ್ಟು, ಯಾಕಂದರೆ ಇಲ್ಲಿ ಯಾರೂ ಇಲ್ಲ, ಅದರಿಂದ ನನಗೆ ಗೊತ್ತಿರುವಷ್ಟು ಮಾತ್ರ ನಮಗೆ ಆಯ್ತು ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಸುಮಾರು ಶತಮಾನಗಳ ಇತಿಹಾಸವನ್ನು ಹೊಂದಿರುವಂಥದ್ದು. ಅಂದರೆ ರಾಮಾಯಣ ಮಹಾಭಾರತ ಕಾಲದಲ್ಲಿ ಈ ಲಿಂಗವನ್ನು ಸ್ಥಾಪನೆ ಮಾಡಿರಿದ್ದಾರೆ. ಅದಾದಮೇಲೆ ಈ ದೇವಸ್ಥಾನ ಕಟ್ಟಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಈ ದೇವಸ್ಥಾನದಲ್ಲಿ ಒಂದು ಗುಹೆ ಇದೆ. ಗುಹೆ ಅರ್ಥ ಆಯ್ತಲ್ಲ, ಗುಹೆ ಅಂತಂದರೆ ಅಲ್ಲಿ ಈ ಕಡೆ ಇದೆ, ಅಲ್ಲಿ ಹಿಂದೆ ಒಂದು ಸ್ವಲ್ಪ ಆ ಕಡೆ ಫೋಕಸ್ ಮಾಡಿ. ಹಾಂ, ಏನಂದರೆ ಆ ಗುಹೆ ಬಂದುಬಿಟ್ಟು ಅದು ಮೂರು ಕಡೆಗೆ ತಲುಪುತ್ತೆ. ಎಲ್ಲೆಲ್ಲಿ ಅಂತಂದರೆ ಒಂದು ಮೈಲಾರ ಲಿಂಗೇಶನಿಗೆ, ಮತ್ತು ಇನ್ನೊಂದು ಬಂದುಬಿಟ್ಟು ನರಸಿಂಹ ಝರಣೆಗೆ, ಅದಾದಮೇಲೆ ಇನ್ನೊಂದು ಬಂದುಬಿಟ್ಟು ಏನಂದರೆ ಇನ್ನೊಂದು ಬಂದುಬಿಟ್ಟು ಹೊನ್ನಕೇರಿ ಸಿದ್ದೇಶ್ವರನಿಗೆ ಹೋಗ್ತದೆ ಈ ದಾರಿ ಗುಹೆದು ಆ್ಯಕ್ಚುಲಿ. ಸೊ ನನಗೆ ಇದು ಹೇಳ್ತಾ ಇಲ್ಲ, ಯಾಕಂದರೆ ನನಗೆ ಕೇಳ್ಪಟ್ಟಿರೋದನ್ನ ಮಾತ್ರ ನಿಮ್ಮನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಮತ್ತು ಏನೇನೆಂದರೆ ಮತ್ತೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಈ ದೇವಸ್ಥಾನ.
ಫ್ರೆಂಡ್ಸ್, ಏನಂದರೆ ಬೀದರಿಂದ ನಾವು ಹುಮ್ನಾಬಾದ್ಗೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡ್ ಬರುತ್ತೆ. ಸ್ವಲ್ಪ ಹುಮ್ನಾಬಾದಿಂದ ಮತ್ತೆ ಬೀದರ್ ಬರಬೇಕಾದ್ರೆ ರೈಟ್ಗೆ ಬರ್ತಕ್ಕಂಥದ್ದು ಈ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ಹಾಲಹಳ್ಳಿ ಮೇಲೆ ಬರ್ತದೆ. ಸೊ ಇಲ್ಲಿಗೆ ಬಂದ್ಬಿಟ್ಟು ಮುಂದೆ ಬಂದು ಯಾವಾಗಲಾದ್ರೂ ವಿಸಿಟ್ ಕೊಡಿ, ಓಕೆನಾ?
ಸೊ ಇಲ್ಲಿನ ಕ್ಲೈಮೇಟ್ ಮಾತ್ರ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಬೇಕಾದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಯಾವಾಗಲಾದರೂ ಬಂದರೆ ಒಂದು ಸರಿ ನೋಡಿ, ಒಂದಾದಮೇಲೆ ನೀವು ಇಲ್ಲೇ ಅಡ್ಯಾಪ್ಟ್ ಆಗೋಗ್ಬಿಡ್ತೀರ, ಅಷ್ಟೊಂದು ಸಖತ್ತಾಗಿದೆ. ಸೊ ಇಷ್ಟೆಲ್ಲ ತೋರಿಸ್ಬಿಟ್ಟು ಅದಾದಮೇಲೆ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.